ಇವತ್ತು ಮಕ್ಕಳ ದಿನಾಚರಣೆ, ಹಾಗೆ ಇವತ್ತು ಪೀಡೋಡೊಂಟಿಸ್ಟ್ ಡೇ ಕೂಡ ಹೌದು. ಅದರ ಪ್ರಯುಕ್ತ ಮಕ್ಕಳಲ್ಲಿ ಕಂಡುಬರುವಂತಹ ಹಲ್ಲಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹಾಗೂ ಅದನ್ನ ಯಾವ ರೀತಿ ಸರಿ ಮಾಡಬಹುದು ಅನ್ನೋದ್ರ ಬಗ್ಗೆ, ಅಂದ್ರೆ ಅದಕ್ಕೆ ಪರಿಹಾರದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು doctor Anupama Nayak, Associate Professor, Department of Pediatrics, Preventive Dentistry, Manipal College of Dental Sciences, Mangaluru ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ ma'am, welcome to the show. Madam, ಈಗ ಬೇರೆ ಬೇರೆ ವಿಭಾಗಗಳಲ್ಲಿ ಸ್ಪೆಷಲೈಸೇಷನ್ ಇರುವಂತೆ ಈ ಪೀಡಿಯಾಟ್ರಿಕ್ ಡೆಂಟಿಸ್ಟ್ರಿ ಅಂತಂದ್ರೆ ಏನು? ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಬೋದಾ?
ಆ, ನೀವು ಮೆಡಿಕಲ್ ವರ್ಲ್ಡ್ ಅಲ್ಲಿ ನೀವು ಪೀಡಿಯಾಟ್ರಿಷಿಯನ್ಸ್ ಕೇಳಿದ್ದೀರಿ, ಹೇಗೆ ಅವರು ಮಕ್ಕಳದ್ದು ಎಕ್ಸ್ಪರ್ಟ್, ಹಾಗೆ ನಾವು ಪೀಡಿಯಾಟ್ರಿಕ್ ಡೆಂಟಿಸ್ಟ್, ನಾವು ಒಂದು ಸ್ಪೆಷಲಿಸ್ಟ್, ಎಸ್ಪೆಷಲಿ ಮಕ್ಕಳ ಮಕ್ಕಳಿಗೆ ಮತ್ತೆ ಟೀನೇಜರ್ಸ್. ಸೊ ಅವರಿಗೆ ಏನಾದರೂ ಹಲ್ಲಿದು ಸಮಸ್ಯೆ ಇದ್ರೆ, ಸೊ ನಾವು pediatric dentist, we we are specialist, especially ಮಕ್ಕಳಿಗೆ ಮತ್ತೆ ಟೀನೇಜರ್ಸಿಗೆ ಏನಾದರೂ ಹಲ್ಲಿದು ಸಮಸ್ಯೆ ಬಂದ್ರೆ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್.
ನೀವು ಪೀಡಿಯಾಟ್ರಿಷಿಯನ್ಸ್ ಕೇಳಿರ್ಬೇಕು ಮೆಡಿಕಲ್ ವರ್ಲ್ಡ್ ಅಲ್ಲಿ, ಅವ್ರು ಹೇಗೆ ಮಕ್ಕಳಿಗೆ ಡಾಕ್ಟರ್ ಅಂತ ಹೇಳ್ತಾರೆ, ಹಾಗೆ ನಾವು ಮಕ್ಕಳದ್ದು ಡೆಂಟಿಸ್ಟ್ ಅಂತ ಹೇಳ್ಬೋದು.
ಹ್ಮ್.
ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಎಸ್ಪೆಷಲಿ ಮಕ್ಕಳಲ್ಲಿ ಅರ್ಲಿ ಚೈಲ್ಡ್ಹುಡ್ ಕೇರೀಸ್ ಅಂತ ಸಮಸ್ಯೆ ಇರ್ತದೆ. ಸೊ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡ್ತೇವೆ. ಸ್ಪೆಷಲಿ ಮಕ್ಕಳಿಗೆ ಅವರದ್ದು ಬಿಹೇವಿಯರ್, ಅವರಿಗೆ ಹೇಗೆ ಕಂಫರ್ಟೇಬಲ್ ಫೀಲ್ ಆಗ್ತದೆ ಹಾಗೆ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಸೊ ಅದರಲ್ಲೆಲ್ಲ ನಾವು ಟ್ರೈನಿಂಗ್, ಸ್ಪೆಷಲ್ ಟ್ರೈನಿಂಗ್ ಪಡ್ಕೊಂಡಿರ್ತೇವೆ.
ಹ್ಮ್ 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 ಕರೆಕ್ಟ್.
ಆ್ಯಂಡ್ ಆಲ್ಸೋ ಬೇರೆ ಬೇರೆ treatment like sedation, seda nitrous oxide sedation use ಮಾಡಿ ಟ್ರೀಟ್ಮೆಂಟ್ ಮಾಡ್ತೇವೆ. ಮತ್ತೆ ಕೆಲವು ಅಂಗವಿಕಲರು ಅಥವಾ ಸ್ಪೆಷಲ್ ಕಿಡ್ಸ್, ಡಿಸೇಬಿಲಿಟಿ ಇದ್ದ ಮಕ್ಕಳಿಗೆ ಸಹ ನಾವು ಮ್ಯಾನೇಜ್ ಮಾಡುವ ಸ್ಪೆಷಲ್ ಟ್ರೈನಿಂಗ್ ಇರ್ತದೆ.
ಓಕೆ.
ಆ್ಯಂಡ್ ನಮ್ಮದು ಡಿಪಾರ್ಟ್ಮೆಂಟ್ ನೀವು ನೋಡಿದರೆ ಮಕ್ಕಳಿಗೆ ಹೇಗೆ ಚೈಲ್ಡ್ ಫ್ರೆಂಡ್ಲಿ, ಮಕ್ಕಳಿಗೆ ಹೇಗೆ ಖುಷಿ ಆಗ್ತದೆ ಅಂತ ಟೈಪ್ ಡಿಪಾರ್ಟ್ಮೆಂಟ್ ನಮ್ಮದು Manipal College of Dental Science Mangalore. So ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮಕ್ಕಳಿಗೆ ವೇಟಿಂಗ್ ಏರಿಯಾದಲ್ಲಿ ಒಂದು ಆಟ ಆಡಲಿಕ್ಕೆ ಒಂದು ಪ್ಲೇ ಏರಿಯಾ, ಮತ್ತೆ ಟಿ ವಿ, ಕಾರ್ಟೂನ್ ಪ್ಲೇ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
So child friendly, very child friendly department.
Okay madam, ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಅಂದ್ರೆ ಪೀಡಿಯಾಟ್ರಿಕ್ ಡೆಂಟಿಸ್ಟ್ರಿ ವಿಭಾಗದಲ್ಲಿ ಯಾವ ಯಾವ ಟ್ರೀಟ್ಮೆಂಟ್ಗಳು ಅವೈಲೇಬಲ್ ಇದೆ?
Comprehensive oral health care treatment provide ಮಾಡ್ತೇವೆ. ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ at Manipal College of Dental Sciences Mangalore ಸಣ್ಣ ಮಕ್ಕಳಿಗೆ ಸಹ ಓರಲ್ ಹೆಲ್ತ್ ಚೆಕಪ್ ಮಾಡೋದು, ಏನಾದರೂ ಅವರಿಗೆ ಕ್ಯಾವಿಟೀಸ್ ಆಗೋದ್ರಲ್ಲಿ ರಿಸ್ಕ್ ಅಂದರೆ ತಾಯಿಯಿಂದ ಎಂತ ಹೇಗೆ ಕ್ಯಾವಿಟಿ ಬರ್ಬೋದು ಅಥವಾ ಮಕ್ಕಳಲ್ಲಿ ಏನ್ರಿಂದ ಲೈಕ್ ಕ್ಯಾವಿಟಿ ಬರ್ಬೋದು ಅಂತ ಅದನ್ನು ಸಹ ನಾವು ಕಂಡು ಹಿಡ್ಕೊಳ್ತೇವೆ. ಮತ್ತೆ ನಿಮಗೆ ಗೊತ್ತಿದ್ದ ಹಾಗೆ prevention is better than cure ಹೇಳ್ತಾರಲ್ವಾ, so ಹಾಗೆ ನಾವು ಡೆಂಟಲ್ ಕೇರೀಸ್ ಸಹ, ಕ್ಯಾವಿಟೀಸ್ ಸಹ ಪ್ರಿವೆಂಟ್ ಮಾಡ್ಬೋದು.
ಹ್ಮ್.
ಸೊ ಅಂಥ ಪ್ರಿವೆಂಟಿವ್ ಪ್ರೊಸೀಜರ್ಸ್ ಅನ್ನು ಸಹ ನಾವು ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಮಕ್ಕಳಲ್ಲಿ ಅಂತ ಪ್ರೊಸೀಜರ್ಸ್ ಮಾಡ್ತೇವೆ. ಲೈಕ್ ಕ್ಲೀನಿಂಗ್ ಮಾಡುದು ಅಥವಾ ಫ್ಲೋರೈಡ್ ಟ್ರೀಟ್ಮೆಂಟ್ ಅಂತ ಕೊಡ್ತೇವೆ. Pit and fissure sealants apply ಮಾಡುದು, ಅಂದ್ರೆ ಒಂದು ಮೋಲಾರ್ಸ್ ಹಲ್ಲಲ್ಲಿ ಜಾಸ್ತಿ ಕ್ಯಾವಿಟೀಸ್ ಆಗುವ ಸಾಧ್ಯತೆ ಇದೆ. ಸೊ ಕ್ಯಾವಿಟೀಸ್ ಆಗದಾಗೆ ಸೀಲೆಂಟ್ ಅಂತ ಹಾಕ್ತೇವೆ. ಇಲ್ವಾ ಅವರದ್ದು ಡಯಟ್ ಕೌನ್ಸಿಲಿಂಗ್ ಮಾಡುದು, ಏನಾದ್ರೂ ಫುಡ್ ಹ್ಯಾಬಿಟ್ಸ್ ಚೇಂಜ್ ಮಾಡುದಾದ್ರೆ ಮಕ್ಕಳಲ್ಲಿ ಜಾಸ್ತಿ ಚಾಕ್ಲೇಟ್ ತಿಂತಾರೆ, ಸ್ಟಿಕ್ಕಿ ಫುಡ್ ಎಲ್ಲ ತಿಂತಾರಾದ್ರೆ ಅಂಥದ್ದು ಸಹ ಡಯಟ್ ಕೌನ್ಸಿಲಿಂಗ್ ಎಲ್ಲ ಮಾಡ್ತೇವೆ. ಪ್ಲಸ್ ಸಣ್ಣ ಮಕ್ಕಳಲ್ಲಿ ನೀವು ನೋಡಿರ್ತೀರಿ ಸ್ವಲ್ಪ habits like thumb sucking habit, ಬಾಯಿ ಬೆರಳು ಹಾಕುದು.
ಹ್ಮ್
ಸೊ ಅಂತ ಟ್ರೀಟ್ಮೆಂಟ್ ಫಸ್ಟೇ ನಾವು ಕಂಡು ಹಿಡ್ಕೊಂಡು ಆ ಹ್ಯಾಬಿಟ್ಸ್ ಅನ್ನು ಸಹ ಕರೆಕ್ಷನ್ ಮಾಡ್ತೇವೆ. ಮತ್ತೆ ಇನ್ ಜನರಲ್ ಲೈಕ್ ಕ್ಯಾವಿಟೀಸ್ ಇದ್ರೆ ಫಿಲ್ಲಿಂಗ್ ಮಾಡುದು, ಮಕ್ಕಳಲ್ಲಿ ರೂಟ್ ಕೆನಲ್ ಟ್ರೀಟ್ಮೆಂಟ್ ಮಾಡುದು, ಬೈಟ್ ಎಲ್ಲ ಇಲ್ಲದಿದ್ರೆ ಸರಿಗೆ ಹಾಕುವಂತದ್ದು ಟ್ರೀಟ್ಮೆಂಟ್, ಅಥವಾ ನಿದ್ದೆಯಲ್ಲಿ ತೊಂದರೆ ಇದ್ರೆ ಅದನ್ನು ಸಹ ಮ್ಯಾನೇಜ್ ಮಾಡ್ತೇವೆ. ಮಕ್ಕಳು ಬಿನಿ ಶಾಲೆಯಲ್ಲಿ ಬಿದ್ದು ಹಲ್ಲು ತುಂಡಾದ್ರೆ ಅದನ್ನು ಸಹ ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್
ಸೊ ಈ ಎಲ್ಲ ಟ್ರೀಟ್ಮೆಂಟ್ ಅನ್ನು ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಮಕ್ಕಳಲ್ಲಿ ಮಾಡ್ತೇವೆ.
ಓಕೆ.
ಡಾಕ್ಟರ್, ಈಗ ಬ್ರಷ್ ಮಾಡೋದನ್ನ ಯಾವ ಏಜಲ್ಲಿ ಆರಂಭಿಸಬೇಕು?
ಮಕ್ಕಳಿಗೆ ಬ್ರಷ್ ಮಾಡುದು, ಮಕ್ಕಳು ಸ್ವಲ್ಪ ದಿನ ಆದಾಗ್ಲೇ ಬ್ರಷ್ ಕ್ಲೀನಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಈಗ ಸಣ್ಣ ಮಕ್ಕಳಲ್ಲಿ ಫೀಡಿಂಗ್ ಎಲ್ಲ ಮಾಡ್ತಾರೆ, ಸೊ ಗಮ್ಸ್ ಇರ್ತದಲ್ಲ ಅವರದ್ದು ನಿದ್ದಿ, ಆ ಟೈಮಲ್ಲೇ ಫೀಡ್ ಮಾಡಿದ ಕೂಡ್ಲೆ ಕ್ಲೀನಿಂಗ್ ಮಾಡ್ಬೇಕು. ಸೊ ಏನಾದ್ರೂ ಚಂಡಿ ಬಟ್ಟೆಯಲ್ಲಿ, ಕ್ಲೀನ್ ಬಟ್ಟೆಯಲ್ಲಿ ಸ್ವಲ್ಪ ಚಂಡಿ ಮಾಡಿ ಅವರದ್ದು ನಿಜ್ಜಿಯನ್ನು, ಗಮ್ಸ್ ಅನ್ನು ಕ್ಲೀನ್ ಮಾಡ್ಬೇಕು. So this has to be done before feed and even feeding ಮಾಡಿದ ನಂತರ ಕ್ಲೀನಿಂಗ್ ಮಾಡ್ಬೇಕಾಗ್ತದೆ. ಯೂಶ್ವಲಿ ಮಕ್ಕಳಲ್ಲಿ ಸಿಕ್ಸ್ ಮಂತ್ಸ್ ಇಂದ ಫೋರ್ಟೀನ್ ಮಂತ್ಸ್ ಒಳಗೆ ಫಸ್ಟ್ ಹಲ್ಲು ಅಪಿಯರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಬ್ರಷಿಂಗ್ ಸಣ್ಣ ಮಕ್ಕಳಲ್ಲಿ ಈ ಫಸ್ಟ್ ಹಲ್ಲು ಬರುವಾಗದಿಂದಲೇ ಮಾಡ್ಲಿಕ್ಕೆ ಶುರು ಮಾಡ್ಬೇಕಾಗ್ತದೆ. ಸೊ ಈ ಸ್ಟೇಜ್ ಅಲ್ಲಿ ಫಸ್ಟ್ ಹಲ್ಲು ಬರುವಾಗ ನಿಮ್ಗೆ ಫಿಂಗರ್ ಬ್ರಷಸ್ ಅಥವಾ ಬೇಬಿ ಬ್ರಷಸ್ ಅಂತ ನಿಮ್ಗೆ ಎನಿ ಮೆಡಿಕಲ್ ಶಾಪ್ ಅಲ್ಲಿ ಸಿಗ್ತದೆ. ಸೊ ಆ ಬ್ರಷ್ ಅನ್ನು ಯೂಸ್ ಮಾಡ್ಬೇಕು.
ಹ್ಮ್
ಸಣ್ಣ ಮಕ್ಕಳಲ್ಲಿ ಯೂಸ್ ಮಾಡುವಾಗ ಜಸ್ಟ್ ಬ್ರಷಿಂಗ್ ಮಾಡ್ಬೇಕು ವಿತೌಟ್ ಟೂತ್ ಪೇಸ್ಟ್, ಯಾಕಂದ್ರೆ ಆ ಸ್ಟೇಜ್ ಅಲ್ಲಿ ಅವರಿಗೆ ಟೂತ್ ಪೇಸ್ಟ್ ಉಗುಳ್ಲಿಕ್ಕೆ ಎಲ್ಲ ಗೊತ್ತಿರುದಿಲ್ಲ. ಸೊ there are chances ಅವರು ಸ್ವಾಲೋ ಮಾಡ್ಬೋದು.
ಹ್ಮ್
ಸೊ ಈ ಸ್ಟೇಜ್ ಅಲ್ಲಿ ಜಸ್ಟ್ ಫಿಂಗರ್ ಬ್ರಷಸ್ ಅಥವಾ ಬೇಬಿ ಬ್ರಷಸ್ ಯೂಸ್ ಮಾಡಿ ವಿತೌಟ್ ಟೂತ್ ಪೇಸ್ಟ್ ಬ್ರಷಿಂಗ್ ಮಾಡ್ಬೇಕಾಗ್ತದೆ ಅಟ್ this stage.
ಹೌದು.
ಮತ್ತೆ ಸಿಕ್ಸ್ ಇಯರ್ಸ್ ಆಗುವಾಗ ಯೂಶುವಲಿ ಟೂ ಇಯರ್ಸ್ ಗೆ ಎಲ್ಲ ಪ್ರೈಮರಿ ಟೀತ್ ಅಥವಾ ಮಿಲ್ಕ್ ಟೀತ್ ಬಾಯಿ ಒಳಗೆ ಬಂದಿರ್ತದೆ. So up to six years ಎಂತ ರೆಕಮೆಂಡ್ ಮಾಡುದಂದ್ರೆ ಯಾವಾಗ್ಲೂ ಪೇರೆಂಟ್ಸ್ ಸೂಪರ್ವಿಷನ್ ಅಲ್ಲಿ ಬ್ರಷ್ ಮಾಡ್ಬೇಕು ಅಂತ.
okay.
ಯಾಕಂದ್ರೆ ಮಕ್ಕಳಿಗೆ ಯೂಶುವಲಿ ಗೊತ್ತಿರುದಿಲ್ಲ ಹೇಗೆ ಬ್ರಷ್ ಮಾಡ್ಬೇಕು, ವೆದರ್ ಆಲ್ ಸರ್ಫೇಸಸ್ ಅವರು ಬ್ರಷ್ ಮಾಡಿದಾರಾ ಇಲ್ಲ ಅಂತ.
ಹ್ಮ್
So recommended is to brush with parent supervision. Parents brush ಮಾಡುವಾಗ ಯೂಶುವಲಿ ಫ್ರಂಟ್ ಟೀತ್ ಒಂದು ಪ್ಯಾಟರ್ನ್ ನೀವು ಫಾಲೋ ಮಾಡ್ಬೇಕು every day. Starting with like front teeth ಅಲ್ಲಿ ಫ್ರಂಟ್ ಸರ್ಫೇಸ್ ಫಸ್ಟ್ ಬ್ರಷ್ ಮಾಡಿದ್ರೆ usually round small circular motion ಅಲ್ಲಿ ಬ್ರಷ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸೈಡ್ ಒಮ್ಮೆ ಬ್ರಷ್ ಮಾಡುದು, ಮತ್ತೆ ಆ ಸೈಡ್ ಆದ್ಮೇಲೆ ಇನ್ನೊಂದು ಸೈಡ್ ಬ್ರಷ್ ಮಾಡ್ಬೇಕಾಗ್ತದೆ. ಸೊ ಫ್ರಂಟ್ ಸರ್ಫೇಸಸ್ ಬ್ರಷ್ ಮಾಡಿದ ನಂತರ ನೀವು ಹಲ್ಲಿದು ಚ್ಯೂ ಮಾಡುವ ಸರ್ಫೇಸ್ ಇದೆಯಲ್ಲ, ಹಿಂದಿನ ಹಲ್ಲು ಮೋಲಾರ್ಸ್ ಅಂತ ಹೇಳ್ತೇವೆ. ಸೊ ಚ್ಯೂ ಮಾಡುವ ಸರ್ಫೇಸಸ್ ಸರಿ ಬ್ರಷ್ ಮಾಡ್ಬೇಕಾಗ್ತದೆ. ಅಂಡ್ ಹಲ್ಲು ಬ್ರಷ್ ಮಾಡಿದ್ರೆ ಮಾತ್ರ ಸಾಕಾಗುದಿಲ್ಲ, ನೀವು ಮಕ್ಕಳದ್ದು ನಾಲಿಗೆ ಟಂಗ್ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು.
ಓಕೆ ಡಾಕ್ಟರ್, ಮಕ್ಕಳಿಗೆ ಯಾವ ಟೂತ್ ಪೇಸ್ಟ್ ಅನ್ನ ಬಳಸಬೇಕು ಅಂತ ಹೇಳ್ಬೋದಾ?
ನಿಮ್ಗೆ ಮಕ್ಕಳದ್ದು ಸಪ್ರೇಟ್ ಟೂತ್ ಪೇಸ್ಟ್ ಸಿಗ್ತದೆ. ರೆಕಮೆಂಡ್ ನಾವೆಂತ ಮಾಡುದಂದ್ರೆ ಫ್ಲೋರೈಡ್ ಕಂಟೆಂಟ್ ಇರುವಂತದ್ದು ಟೂತ್ ಪೇಸ್ಟ್. ಸೊ ನೀವು ಮೆಡಿಕಲ್ ಶಾಪ್ ಅಲ್ಲಿ fluoride thousand P P M fluoride content ಇರುವಂತದ್ದು ಟೂತ್ ಪೇಸ್ಟ್. ಈಗ ಸ್ವಲ್ಪ ದೊಡ್ಡ ಮಕ್ಕಳು ಯಾರಿಗೆ ಉಗುಳ್ಲಿಕ್ಕೆ ಬರ್ತದೆ ಅವರು ತೌಸಂಡ್ ಪಿ ಪಿ ಎಂ ಇದು fluoride content tooth paste use ಮಾಡ್ಬೋದು. ಇದು ಫ್ಲೋರೈಡ್ ಕಂಟೆಂಟ್ ಏನಾಗ್ತದಂದ್ರೆ ಅದು ನಮ್ಗೆ ಡೆಂಟಲ್ ಕೇರೀಸ್ ಪ್ರಿವೆನ್ಷನ್ ಮಾಡ್ಲಿಕ್ಕೆ ತುಂಬಾ ಯೂಸ್ಫುಲ್. ಸೊ ಸಣ್ಣ ಮಕ್ಕಳಲ್ಲಿ especially up to three years ನೀವು ಫ್ಲೋರೈಡ್ ಟೂತ್ ಪೇಸ್ಟ್ ಯೂಸ್ ಮಾಡ್ಬೋದು. ಬಟ್ ಫ್ಲೋರೈಡ್ ಟೂತ್ ಪೇಸ್ಟ್ brush ಅಲ್ಲಿ ಹಚ್ಚುವಾಗ just smear of tooth paste ಅಂತ ಹೇಳ್ತೇವೆ. ಜಸ್ಟ್ ಹಚ್ಚಿದ್ರೆ ಮಾತ್ರ ಸಾಕು, ಜಸ್ಟ್ ತಾಗಿಸಿದ್ರೆ ಸಾಕು, ಟೂತ್ ಬ್ರಷ್ ಅಲ್ಲಿ ಸ್ವಲ್ಪ ಹಚ್ಚಿದ್ರೆ ಸಾಕು. ಮತ್ತೆ ಸಣ್ಣ ಮಕ್ಕಳಲ್ಲಿ from three to six years ನಿಮ್ಗೆ ಪೀ ಸೈಜ್ ಅಂತ ಹೇಳ್ತೇವೆ. ಒಂದು ಬಟಾಣಿ ನೀವು ನೋಡಿದ್ದೀರಲ್ಲ, ಬಟಾಣಿ ಗಾತ್ರದಷ್ಟು ಟೂತ್ ಪೇಸ್ಟ್ ಯೂಸ್ ಮಾಡಿದ್ರೆ ಸಾಕು. ಮತ್ತೆ children older than six years, ಈಗ ಸಿಕ್ಸ್ ಇಯರ್ಸ್ಗಿಂತ ದೊಡ್ಡ ಮಕ್ಕಳಲ್ಲಿ ನೀವು ರಿಬ್ಬನ್ ಆಫ್ ಪೇಸ್ಟ್ ಅಂತ ಹೇಳ್ತೇವೆ. ಬ್ರಷ್ ಮೇಲೆ ರಿಬ್ಬನ್ ಗಾತ್ರದಲ್ಲಿ ನೀವು ಟೂತ್ ಪೇಸ್ಟ್ ಅನ್ನು ಯೂಸ್ ಮಾಡ್ಬೋದು. ಮತ್ತೆ ಮೇಕ್ ಶ್ಯೂರ್ that brush ಮಾಡಿದ ನಂತರ ನಿಮ್ಮ ಮಕ್ಕಳು ಟೂತ್ ಪೇಸ್ಟ್ ಅನ್ನು ಉಗುಳ್ಬೇಕು ಅಂಡ್ ಚೆನ್ನಾಗಿ ಬಾಯನ್ನು ಮುಕ್ಕುಳಿಸ್ಬೇಕು ಬ್ರಷ್ ಮಾಡಿದ ಮೇಲೆ. ಅಂಡ್ ಮಕ್ಕಳು ಯಾವಾಗಲೂ ದಿನಕ್ಕೆ ಎರಡು ಹೊತ್ತು brush, once in the morning, once in the night. And brush ಮಾಡುವಾಗ ಸಹ ಫಾರ್ ಟೂ ಮಿನಿಟ್ಸ್ ಬ್ರಷ್ ಮಾಡಬೇಕು. ಮತ್ತೆ ಫ್ಲಾಸ್ ಅಂತ ಒಂದು ಸಿಗ್ತದೆ. ಸೊ ಹಲ್ಲು ಒಂದು ವೇಳೆ ಹತ್ರ ಹತ್ರ ಇದ್ದು ಕ್ಲೀನಿಂಗ್ ಕಷ್ಟ ಆದ್ರೆ ಸೊ ಫ್ಲಾಸ್ ಅಂತ ಎನಿ ಮೆಡಿಕಲ್ ಶಾಪ್ ಅಲ್ಲಿ ನಿಮ್ಗೆ ಸಿಗ್ತದೆ. ಸೊ ಫ್ಲಾಸ್ ಅನ್ನು ಯೂಸ್ ಮಾಡಿ ಎರಡು ಹಲ್ಲು ಮಧ್ಯದಲ್ಲಿ ಫ್ಲಾಸ್ ಅನ್ನು ಕ್ಲೀನ್ ಮಾಡ್ಬೇಕಾಗ್ತದೆ. ಒನ್ಸ್ ಇನ್ ಅ ಡೇ ನೀವು ಯೂಸ್ ಮಾಡ್ಬೋದು. ಮತ್ತೆ ನಿಮ್ಮ ಟೂತ್ ಬ್ರಷ್ ಅನ್ನು ಕೂಡ ನೀವು once in three to four months tooth brush ಅನ್ನು ಚೇಂಜ್ ಮಾಡ್ಬೇಕಾಗ್ತದೆ.
ಎಸ್, ಎಷ್ಟೋ ಜನ ಅನ್ಕೊಂಡಿರ್ತಾರೆ ಟೂತ್ ಪೇಸ್ಟ್ ತುಂಬಾ ಹಾಕಿದ್ರೆ ಹಲ್ಲು ಕ್ಲೀನ್ ಆಗುತ್ತೆ ಅಂತ. ಹಾಗೇನಿಲ್ಲ, ಸ್ವಲ್ಪವೇ ಸ್ವಲ್ಪ ತಗೊಂಡ್ರು ಕೂಡ ಸಾಕು ಅನ್ನುವಂಥದ್ದು. ಇನ್ನು ಮೇಡಮ್, ಕೆಲವೊಮ್ಮೆ ಬ್ರಷ್ ಚೆನ್ನಾಗಿ ಮಾಡಿದ್ರೂ ಹಲ್ಲಿನ ಸಮಸ್ಯೆಗಳು ಮಕ್ಕಳಲ್ಲಿ ಕಾಣಿಸ್ಕೊಳ್ತದಲ್ಲ, ಇದಕ್ಕೆ ಕಾರಣ ಏನು ಅಂತ ಹೇಳ್ಬೋದಾ?
ನಮ್ದು ಡೆಂಟಲ್ ಕೇರೀಸ್ ಹೇಳುದು ಅದು ಮಲ್ಟಿ ಫ್ಯಾಕ್ಟೋರಿಯಲ್, ಅಂದ್ರೆ ಜಸ್ಟ್ ಬ್ರಷಿಂಗ್ ಮಾತ್ರ ಮಾಡಿದ್ರಿಂದ ನಿಮ್ಗೆ ಪ್ರಿವೆಂಟ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ. ಸೋ ಮೆನಿ ಫ್ಯಾಕ್ಟರ್ಸ್, ಅಂದ್ರೆ ಸುಮಾರು ಫ್ಯಾಕ್ಟರ್ಸ್ ಇದು ಡೆಂಟಲ್ ಕೇರೀಸ್ ಆಗೋದ್ರಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತದೆ. ಸೊ ಬ್ರಷಿಂಗ್ ನಾವು ಯೂಶ್ವಲಿ ಎರಡು ಹೊತ್ತು ಮಾಡ್ತೇವೆ, ಬಟ್ ಮಕ್ಕಳಲ್ಲಿ ಈಟಿಂಗ್ ಪ್ಯಾಟರ್ನ್ ನಾವು ನೋಡ್ಬೇಕು. ಸುಮಾರು ಮಕ್ಕಳು ನೀವು ನೋಡಿದ್ರೆ throughout the day, whole day ಅವರು ಏನಾದ್ರೂ ತಿಂತಾ ಇರ್ತಾರೆ. ಇನ್ ಬಿಟ್ವೀನ್ ಮೀಲ್ಸ್, ಅಂದ್ರೆ ಊಟದ್ದು ಮಧ್ಯದಲ್ಲಿ ಆಟ ಆಡ್ತಾ ಇರುವಾಗ ಏನಾದ್ರೂ ಸ್ನಾಕ್ಸ್ ತಿನ್ನೋದು, like chocolate, candies, biscuit, chips, ಇಂಥದ್ದು ಫುಡ್ ಏನಾಗುತ್ತೆ ಅಂದ್ರೆ ನಮ್ದು ಹಲ್ಲಲ್ಲಿ they are called as sticky food. ಈ ಸ್ಟಿಕ್ಕಿ ಫುಡ್ಸ್ ನಮ್ದು ಹಲ್ಲು ಅಂಟಿ ಕುತ್ಕೊಂಡಿರ್ತದೆ. ಸೊ ಈ ಫುಡ್ ತುಂಬಾ ಹೊತ್ತು ಹಲ್ಲಲ್ಲೇ ಇರ್ತದೆ ಅಂಡ್ ಮಕ್ಕಳು ಆಟ ಆಡ್ತಾ ಇರುವಾಗ ಮೇ ಬಿ ಬಾಯಿ ಮುಕ್ಕುಳಿಸ್ಲಿಕ್ಕೆಲ್ಲ ಮರ್ತೋಗ್ತಾರೆ. ಸೊ ಈ ಸ್ಟಿಕ್ಕಿ ಫುಡ್ ಹಲ್ಲಲ್ಲೇ ಇರುವಾಗ ನಮ್ದು ಬಾಯಲ್ಲಿ ಆಲ್ರೆಡಿ ಕೆಲವು ಬ್ಯಾಕ್ಟೀರಿಯಾಸ್ ಇರ್ತದೆ. ಸೊ ಈ ಬ್ಯಾಕ್ಟೀರಿಯಾಸ್ ಏನ್ ಮಾಡ್ತದೆ ಅಂದ್ರೆ ಈ ಸ್ಟಿಕ್ಕಿ ಫುಡ್ ಯೂಸ್ ಮಾಡಿ ಆಸಿಡ್ಸ್ ಪ್ರೊಡ್ಯೂಸ್ ಆಗ್ತದೆ ಅಂಡ್ ಈ ಆಸಿಡ್ಸ್ ಇಂದ ಕ್ಯಾವಿಟೀಸ್ ಆಗ್ತದೆ. ಸೊ ವೆರಿ ಇಂಪಾರ್ಟೆಂಟ್ that ಈ ಮಕ್ಕಳಲ್ಲಿ number of snacking time regulate ಮಾಡ್ಬೇಕಂದ್ರೆ ಅವ್ರು in between meal snacking reduce ಮಾಡ್ಬೇಕು, ತಿನ್ನುವಾಗ ಮೇ ಬಿ ಬಾಯಿ ಮುಕ್ಕಳಿಸ್ಬೇಕು ಪ್ರಾಪರ್ಲಿ. ಸೊ ಅಂತದ್ದು ಅವಶ್ಯಕತೆ ಇದೆ.
ಓಕೆ ಮೇಡಮ್, ಈಗ ಎಷ್ಟು ಸಮಯಕ್ಕೊಮ್ಮೆ ತಪಾಸಣೆಯನ್ನ ಮಾಡಿಸ್ಬೇಕು ಅಂತೀರಾ?
ಈಗ ಮಕ್ಕಳಲ್ಲಿ ಒಂದು ವೇಳೆ ಅವ್ರ if they have good oral hygiene, ಅಂದ್ರೆ ಕ್ಯಾವಿಟೀಸ್ ಇಲ್ಲ, ಚೆನ್ನಾಗಿ ಬ್ರಷ್ ಮಾಡ್ತಾರೆ ಅಂತ ಮಕ್ಕಳಲ್ಲಿ ಕೂಡ ನೀವು ಒನ್ಸ್ ಇನ್ ಸಿಕ್ಸ್ ಮಂತ್ಸ್ ಒಂದು ರೆಗ್ಯುಲರ್ ಚೆಕಪ್ಪಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಅಂದ್ರೆ ಕ್ಯಾವಿಟೀಸ್ ಎಲ್ಲ ಇರ್ಲಿಕ್ಕಿಲ್ಲ, ಬಟ್ ಇನ್ ಬಿಟ್ವೀನ್ ಎರಡು ಹಲ್ಲು ಮಧ್ಯದಲ್ಲಿ ಕ್ಯಾವಿಟೀಸ್ ಎಲ್ಲ ಇದ್ರೆ ನಿಮ್ಗೆ ಮನೆಯಲ್ಲಿ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗುದಿಲ್ಲ. So as a paediatric dentist ನಾವು ಅದು ಲೈಟ್ ಹಾಕಿ ನಮ್ದು ಸ್ಪೆಷಲ್ ಇನ್ಸ್ಟ್ರೂಮೆಂಟ್ಸ್ ಇರ್ತದೆ. ಸೊ ಅದರಲ್ಲಿ at the early stage itself ನಾವು ಫೈಂಡ್ ಔಟ್ ಮಾಡ್ಬೋದು ಏನಾದ್ರೂ ಕ್ಯಾವಿಟೀಸ್ ಇದ್ರೆ, and it can be preventable at early stage. So ಆ ಸ್ಟೇಜ್ ಅಲ್ಲಿ ಜಸ್ಟ್ ಕ್ಯಾವಿಟಿ ಸ್ಟಾರ್ಟ್ ಆಗುವಾಗ ನಾವು ಪ್ರಿವೆಂಟಿವ್, ಲೈಕ್ ನಾನು ಹೇಳಿದಾಗೆ ಓರಲ್ ಪ್ರೊಫೈಲಾಕ್ಸಿಸ್, ಕ್ಲೀನಿಂಗ್ ಮಾಡುದು, ಸೀಲೆಂಟ್ಸ್ ಅಪ್ಲಿಕೇಶನ್, ಫ್ಲೋರೈಡ್ ಅಪ್ಲಿಕೇಶನ್ ಹಾಕಿದ್ರೆ ಸೊ ಅದು ಕ್ಯಾವಿಟೀಸ್ ಅದೇ ಸ್ಟೇಜ್ ಅಲ್ಲಿ ಇರ್ತದೆ. ಒಳ್ಳೆ ಓರಲ್ ಹೈಜೀನ್ ಇದ್ದವರು ಸಿಕ್ಸ್ ಮಂತ್ಸಿಗೊಮ್ಮೆ ಚೆಕಪ್ಪಿಗೆ ಬಂದ್ರೆ ಸಾಕಾಗ್ತದೆ. ಈಗ ಕೆಲವು ಮಕ್ಕಳಿಗೆ ಹೈ ರಿಸ್ಕ್ ಇದೆ, ಅಂದ್ರೆ ಆಲ್ರೆಡಿ ಕ್ಯಾವಿಟಿ ಇದೆ ಅಥವಾ ಅವರದ್ದು ಈಟಿಂಗ್ ಪ್ಯಾಟರ್ನ್ಸ್ ತುಂಬಾ ಶುಗರಿ ಫುಡ್ ತಿನ್ನೋದು, ಹಲ್ಲು ನೋವು ಇರೋದು, ಸೊ ಪ್ರಾಪರ್ ಬ್ರಷಿಂಗ್ ಎಲ್ಲ ಮಾಡೋದಿಲ್ಲ ಅಂತ ಮಕ್ಕಳಲ್ಲಿ once every three to four months ಒಂದು ರೆಗ್ಯುಲರ್ ಚೆಕಪ್ಪಿಗೆ ಬರಬೇಕು. ಮತ್ತೆ ಕೆಲವು ಮಕ್ಕಳಲ್ಲಿ ಈಗ ಕ್ಯಾವಿಟೀಸ್ ಇದೆ, ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಅಂತ ಮಕ್ಕಳಿಗೆಲ್ಲ ಫಾಲೋ ಅಪ್ ವಿಸಿಟ್ಸಿಗೆ, ಅಪಾಯಿಂಟ್ಮೆಂಟ್ಸಿಗೆ ಬರ್ಬೇಕಾಗ್ತದೆ.
Okay.
As a paediatric dentist ನಾನು ಹೇಳುದೇನಂದ್ರೆ early detection and early intervention. So ಅರೌಂಡ್ ಸಿಕ್ಸ್ ಇಯರ್ಸಿಗೆ ನಮ್ಮದು ಪರ್ಮನೆಂಟ್ ಹಲ್ಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. So at this stage it is called as mixed dentition period. ಅಂದರೆ ಈ ಸ್ಟೇಜಲ್ಲಿ ನಿಮಗೆ ಬೋತ್ ಹಾಲು ಹಲ್ಲು ಸಹ ಆ್ಯಂಡ್ ಪರ್ಮನೆಂಟ್ ಹಲ್ಲು ಸಹ ಇರ್ತದೆ ಬಾಯಿ ಒಳಗೆ, ಮಕ್ಕಳ ಬಾಯಿ ಒಳಗೆ.
ಹ್ಮ್ ಹ್ಮ್.
ಸೊ ಈ ಸ್ಟೇಜಲ್ಲಿ ಬೇಗ ಐಡೆಂಟಿಫೈ ಮಾಡಿದರೆ ನಿಮಗೆ ಫ್ಯೂಚರ್ ಕ್ರೌಡಿಂಗ್, ಕ್ರಾಸ್ ಬೈಟ್ ಹೇಳ್ತೇವೆ, habits like thumb sucking habit ಅಂಥದ್ದೆಲ್ಲ, ಈ ಹ್ಯಾಬಿಟ್ಸ್ ಎಲ್ಲ ನಮ್ಮದು ಅಲೈನ್ಮೆಂಟಿಗೆ ಎಫೆಕ್ಟ್ ಮಾಡ್ಬೋದು. So at this age itself it can be identified and correction ಮಾಡ್ಬೋದು. ಆ್ಯಂಡ್ ಇನ್ನೊಂದೇನಂದರೆ ನಾವು ಮಕ್ಕಳದ್ದು ಬೆಳವಣಿಗೆ ಆಗ್ತಾ ಇರುವಾಗ ಸಹ ಆ ಸ್ಟೇಜಲ್ಲೇ ನಾವು ಬೆಳವಣಿಗೆ ಸ್ಟೇಜಲ್ಲೇ ಕೆಲವು ಅಪ್ಲಯನ್ಸಸ್ ಅಂತ ಕೊಡ್ತೇವೆ. ಸೊ ಅಂಥದ್ದು ಮಯೋ ಫಂಕ್ಷನಲ್ ಅಪ್ಲಯನ್ಸ್ ಅಂತ ಹೇಳ್ತೇವೆ. ಸೊ ಅಂಥ ಅಪ್ಲಯನ್ಸ್ ಹಾಕಿ ಜಾಸ್ತಿ ಏನಾದರೂ ಸರ್ಜರಿ ಮಾಡುವಂಥದ್ದು ಅಂಥದ್ದೆಲ್ಲ ಅವಶ್ಯಕತೆ ಇಲ್ಲ. ಸೊ ಅಪ್ಲಯನ್ಸ್, ಮಯೋ ಫಂಕ್ಷನಲ್ ಅಪ್ಲಯನ್ಸ್ ಅವರದ್ದು ಗ್ರೋತ್ ಪೀರಿಯಡಲ್ಲಿ ಯೂಸ್ ಮಾಡಿ ಸೊ ಮಾಲ್ ಅಲೈನ್ಮೆಂಟ್ ಎಲ್ಲ ಕರೆಕ್ಷನ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಈಗ ಹೊಸ ಆಪ್ಷನ್ಸ್ ಲೈಕ್ ಅಲೈನರ್ಸ್ ಅಂತ ಇದೆ. ಸೊ ಅಲೈನರ್ಸ್ ಎಲ್ಲ ಮಕ್ಕಳದ್ದು ಇದು ವಾರೆ ಕೋರೆ ಇರುವಂಥದ್ದು, ಮಾಲ್ ಅಲೈನ್ಮೆಂಟ್ ಅದೆಲ್ಲ ಅರ್ಲಿ ಸ್ಟೇಜಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಯೂಸ್ ಆಗ್ತದೆ.
Thank you very much ma'am. ಬಹಳಷ್ಟು ಇನ್ಫಾರ್ಮೇಶನ್ ಕೊಟ್ರಿ ಇವತ್ತು ಮಕ್ಕಳ ಒಂದು ಹಲ್ಲಿನ ಆರೋಗ್ಯದ ವಿಷಯವಾಗಿ. ನಿಮಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you very much.